ನಮಸ್ಕಾರ ಎಲ್ಲ ದೇವರುಗಳಿಗೆ. ಈ ದಿನ ನಮ್ಮ Shabari janaseva trust ವತಿಯಿಂದ ಬೀದಿಯಲ್ಲಿರುವಂಥ ನಿರ್ಗತಿಯ ಒಬ್ಬ ಒಂದು ಸೇವೆ ನೋಡಿ. ಆ ಕಾಲೆಲ್ಲ ನಡೆಯೋಕ್ಕಾಗಲ್ಲ, ಏನು ಎತ್ಕೊಂಡೋಗಿ ನಾವು ನಮ್ಮ ಫ್ರೆಂಡ್ಸು ಒಂಚೂರು ರೆಡಿ ಮಾಡಿ ಬಟ್ಟೆ ಹಾಕಿ ಊಟ ಕೊಟ್ಟು ಅಲ್ಲಿ ಮಾಡೋಣ ಅಂತ ಹೋದರೆ ಅಲ್ಲಿ ಆಟೋ ಡ್ರೈವರ್ಗಳೆಲ್ಲ ಇದ್ರೆ ಆಪೋಸ್ ಮಾಡಿದ್ರು. ಏನು ಮಾಡೋದು, ನಾವು ಬಿಡ್ತೀವಾ? ನಮ್ಮ ನಡೆ ನಿರಾಶ್ರಿತರ ಕಡೆ. ಯಾರು ಅಡ್ಡ ಬಂದರೂ ಬಿಡಲ್ಲ ನಾವು. ಒಂದು ಸೇವೆ ನಿರಂತರ ನಮ್ಮ ಸೇವೆ, ನಮ್ಮೆಲ್ಲರ ಆಶೀರ್ವಾದದಿಂದ. ನೋಡು, ಮಕ್ಕಳನ್ನ ತಂದೆ ತಾಯಿ ನೋಡಿಕೊಂಡ್ರೆ ಈ ಪರಿಸ್ಥಿತಿ ಬರಲ್ಲ. ದಯವಿಟ್ಟು ನೀವು ಕಷ್ಟ ಬೀಳ್ತಾ ಇದ್ದೀರಾ, ಹಗಲಂದೆ ರಾತ್ರಿ ಅಂದೆ, ನಮ್ಮ ಮಕ್ಕಳಿಗೆ ಕಷ್ಟ ತೋರಿಸಿ, 1 ರೂಪಾಯಿ ಬೆಲೆ ತೋರಿಸಿ. ಈ ಪ್ರಪಂಚದಲ್ಲಿ ಬೆಲೆ ಕಟ್ಟಲಾರದ ಆಸ್ತಿ ಯಾವ್ದನ್ನ ಇದೆ ಅಂದರೆ ಅದು ತಂದೆ ತಾಯಿ. ದಯವಿಟ್ಟು ತಂದೆ ತಾಯಿನ ಬೀದಿಗೆ ಹಾಕಬೇಡಿ. ನೋಡು, ಅಪ್ಪನಿಗೆ ಪಾಪ ನಡೆಯೋಕ್ಕಾಗಲ್ಲ, ಹೆಂಗಿರುತ್ತಂದರೆ ಮನಸ್ಸು. ಈಗ ನಮ್ಮ ಕೈಲಾದ ಸಹಾಯ, ದಯವಿಟ್ಟು ತಂದೆ ತಾಯಿನ ಬೀದಿಗೆ ಹಾಕಬೇಡಿ. ನಾವು ಮಾಡಿರೋದು ನಮ್ಗೆ ಹಿಂದೆ ಬರುತ್ತೆ, ಅದು ಒಳ್ಳೇದಾಗಲಿ ಕೆಟ್ಟದ್ದಾಗಲಿ. ಇವಾಗ ನಾವು ತಂದೆ ತಾಯಿನ ಬೀದಿಗೆ ಹಾಕಿದ್ರೆ ನಮ್ಮ ಮಕ್ಕಳು ನಮ್ಮನ್ನು ಬೀದಿಗೆ ಹಾಕ್ತಾರೆ. ಅಲ್ಲೆಡ ಅಲ್ಲೆಡ ಬಹುಮಾನ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಮಕ್ಕಳಿಗೆ ಕಷ್ಟ ತೋರಿಸಿ, ಬೆಲೆ ತೋರಿಸಿದ್ರೆ ಗೊತ್ತಾಗುತ್ತೆ ತಂದೆ ತಾಯಿ. ನಾವು ಎಷ್ಟು ಕೋಟಿ ಸಂಪಾದನೆ ಮಾಡ್ಬೋದು, ಬಟ್ ತಂದೆ ತಾಯಿನ ಸಂಪಾದನೆ ಮಾಡೋಕ್ಕಾಗಲ್ಲ ಸ್ನೇಹಿತರೆ. ಇಂಥ ಸೇವೆಗೆ ತಾವು ಕೈ ಜೋಡಿಸ್ಬೋದು, ಬೀದಿಯಲ್ಲಿರುವಂಥ ಕುಟುಂಬ ಸಹಾಯ ಮಾಡ್ಬೋದು. ನಮ್ಮ Shabari janaseva trust ನಿರಂತರ ತಮ್ಮೆಲ್ಲರ ಆಶೀರ್ವಾದದಿಂದ. ಜೈ ಹಿಂದ್.